ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back Bhagya Krishnappa YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಇವಾಗ ಆರು ಗಂಟೆಯಿಂದ ಈ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಶ್ರಾವಣ ಶನಿವಾರ ಆಗಿರೋದ್ರಿಂದ ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮನೇಲೆಲ್ಲ ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದೆ. ನಾವು ನಾಲ್ಕು ಗಂಟೆಗೆ ಎದ್ದಿದ್ವಿ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಬಿಟ್ಟು. ಇವಾಗ ಶನಿಮಹಾತ್ಮನ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ ರೆಡಿಯಾಗಿ. ಇವಾಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಇವಾಗ ದೇವಸ್ಥಾನ ಹತ್ರ ಬಂದ್ವಿ, ಶನಿಮಹಾತ್ಮನ ದೇವಸ್ಥಾನ ಹತ್ರ ಬಂದ್ವಿ. ಪೂಜೆ ಸಾಮಾನು ತಗೊತಾ ಇದ್ದಾರಮ್ಮ. ಪೂಜೆ ಸಾಮಾನು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಇವಾಗ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬಂದ್ವಿ. ಆ ದೇವಸ್ಥಾನದಲ್ಲಿ ಇನ್ನೂ ಬಾಗಿಲು ತೆಗೆದಿರಲಿಲ್ಲ. ಇಲ್ಲೇ ದೇವ ಪೂಜೆ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಹಂಗೆ ಪೂಜೆ ಮಾಡ್ತಾ ಇದ್ವಿ ಇಲ್ಲೇ. ಇವಾಗ ಗುರುವಾಯೂರಪ್ಪನ ದೇವಸ್ಥಾನ ಹತ್ರ ಬಂದ್ವಿ.
ಆಹಾ.
ಹಾಂ, ಇಲ್ಲಪ್ಪ. ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಂಗಿರಲಿಲ್ಲ. ಸೊ ಇವಾಗ ಮನೆಗೆ ಹೊರಟ್ವಿ.
ನಮ್ಮಮ್ಮ ಚೇಪೆಕಾಯಿ ಕಿತ್ಕೊಳಕ್ಕೆ ಬಂದಿದ್ದಾರೆ ನೋಡಿ. ಹಣ್ಣಾಗೈತೆ ನಮ್ಮದು,
ಅಲ್ಲಿ
ಬಿತ್ತು ನೋಡಲ್ಲಿ. ಇಲ್ಲ, ಎರಡೇನು ಹಣ್ಣಾಗಿರೋದು. ದಿವಸ ಕೂಡ ಜಾಸ್ತಿನೇ ಬಿಡುತ್ತೆ ಇವಾಗ. ಈಗ ಎರಡು ಸಿಕ್ಕಿದೆ, ಎರಡು ಕಿತ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇನಮ್ಮ.
ದೇವಸ್ಥಾನಕ್ಕೆ ಹೋಗಿದ್ವಿ, ಕೃಷ್ಣ ಪ್ರಸಾದ.
ಹ್ಞೂ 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 ಗುರುವಾಯೂರಪ್ಪನ ದೇವಸ್ಥಾನದಲ್ಲಿ ಪ್ರಸಾದ ತಂದಿದ್ವಿ. ಅಲ್ಲಿ ದೇವಸ್ಥಾನದಲ್ಲಿ ವಿಡಿಯೋ ಮಾಡೋಕ್ಕಾಗಿಲ್ಲ, ವಿಡಿಯೋ ಮಾಡೋಂಗಿರಲಿಲ್ಲ. ಸೊ ಇವಾಗ ದೇವಸ್ಥಾನದಿಂದ ಇವಾಗ ಬಂದ್ವಿ, ಪ್ರಸಾದ ತಂದಿದ್ವಿ.
ಇವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ. ಬೆಳಗ್ಗೆನೇ ಅಡುಗೆ ಮಾಡಿ ಇಟ್ಬಿಟ್ಟಿದ್ವಿ. ನಾಲ್ಕು ಗಂಟೆಗೆ ಇದ್ದಿದ್ವಲ್ಲ ಆವಾಗೇ ನೋಡಿ ಅನ್ನ ಎಲ್ಲ ಮಾಡಿ ಇಟ್ಟಿದ್ದೀವಿ ಆಲ್ರೆಡಿ. ಅನ್ನ ಮತ್ತು ಸಾಂಬಾರೆಲ್ಲ ಕೂಡ ಮಾಡಿ ರೆಡಿ ಮಾಡಿ ಇಟ್ಟಿದ್ವಿ. ಸಾಂಬಾರು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಾರೆ. ಇನ್ನು ದೇವಸ್ಥಾನದಿಂದ ಬಂದುಬಿಟ್ಟು ಮಾಡೋಕ್ಕಾಗಲ್ಲ, ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಬೆಳಗ್ಗೆನೇ ಮಾಡಿ ಎಲ್ಲ ಇಟ್ಟಿದ್ದೀವಿ.
ಇವಾಗ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ.
ಮಾಡ್ದೆ ಜೊತೆಗೆ ಮಾಡಿ ಕೇಳ್ತಿಲ್ಲ ಇಲ್ಲ ಅವ್ರೆ ಅಂತ.
ಇಲ್ಲ, ಹ್ಞೂ ಮಾಡ್ತೀನಿ ಮಾಡ್ತೀನಿ. ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ನಮ್ಮ ಅಕ್ಕವರು ಮತ್ತು ನಮ್ಮ ಮಾಮವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಈಗ ಬಂದಮೇಲೆ ಹೊರಡಬೇಕು. ಸೊ ಅದಕ್ಕೆ ಇವಾಗ ರೆಡಿ ಆಗಿದ್ದೀನಿ ಈ ರೀತಿ.
ಇಟ್ಕಲ್ಲ ಕಣಮ್ಮ ನಮಗೆ.
ನೋಡೋಣ ತೆಗಿ, ಟ್ರೈ ಮಾಡು.
ಗೋವಿಂದ ಅನ್ನೋ ಒಂದ್ಸತಿ, ಗೋವಿಂದ ಅನ್ನೋ ಒಂದ್ಸತಿ,
ಅನ್ನಲ್ವಾ? ಒಂದೇ ಒಂದ್ಸರಿ ಅಂದ್ಬಿಡು.
ಗೋವಿಂದ ಗೋವಿಂದನು
ಹ್ಞೂ, ಆಯ್ ಮಾಡಪ್ಪಿ ಲಾಗ್ಗೆ.
ಗೋವಿಂದ ಗೋವಿಂದ ಅನ್ನೋ ಗೋವಿಂದ.
ಆಯ್ ಮಾಡು ಮಾಮ ಒಂದ್ಸರಿ. ಹ್ಞೂ
Hi, hello, hi
ಹಿಂದಕ್ ಬರ್ರೋ, ಹಿಂದಕ್ ಬಂದ್ ಮಾಡ್ರೋ.
Hi friends.
ಅಲ್ಲಿ ಬಲಸ್ಕೋತಾವನಾ?
ಓ, ಇಲ್ಲಿ ಅರ್ಧ ಇಲ್ಲಿ ಪ್ಯಾಂಟು.
ಏನು ಅದೇನು ಸ್ಟಾರ್ಟಿಂಗ್ ಮಾಡ್ಕೊತಾವ್ರೆ? ಏನ್ ಬ್ಲೂ ಬ್ಲೂ ನೀವು ಮಾ ಇಲ್ಲ ರೆಕಾರ್ಡ್.
ಹ್ಮ್ ಹಾಯ್ ಮಾಡು.
ಎಂತ ಎಂತ ಮಾಡ್ತಾ ಇದ್ದೀರಾ? ಏನು ನೀನು ಮಾತಾಡ್ಕೊಂಡ ಬ್ಲೂ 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 ಇಟ್ಕೊಳ್ಳೋಣ ಅಂತನಾ?
ಹ್ಮ್ ಹ್ಮ್
ಯಾವಾಗ ಮಾತಾಡ್ಕೊಂಡ್ರಿ?
ಇಲ್ಲ.
ನಿಜ ಹೇಳು.
ಹ್ಮ್
ನಿಜ ಹೇಳು.
ಮಾತಾಡಿದ್ಯಾ? ಹಂಗೆ ಇವಾಗ ಹೇಳಿದ್ರು ಉಟ್ಕೊಳ್ರಿ ಅಂತ ಹಂಗೆ ಉಟ್ಕೊಂಡೆ.
ಇವಾಗ ಇವಾಗ ಅವ್ರು ಬಂದಿದ್ದೆ ಇವಾಗಲ್ವಾ?
ಹ್ಮ್ ಹ್ಮ್ ಫೋನ್ ಮಾಡಿದ್ದೆ.
ಅವ್ರು ಬಂದಿದ್ದೆ ಇವಾಗಲ್ವಾ?
ಏನಾಗವು
ರಾಧೆ ರಾಧೆ
ಏ ಇಬ್ರು ಎತ್ತು ಎತ್ಕೊಳ್ಳೋ ಮಗನ ತೋರ್ಸು.
ಬೇಕು.
ಇಲ್ಲ ನೋಡು.
ಎಲ್ಲಿ?
ರಾಧೆ.
ರಾಧೆ ಇಲ್ಲಿ, ರಾಧೆ ನಿಂತ್ಕೊಳ್ಳಿ.
ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು.
ಓ
ರಾಧೆ.
ಹಾಯ್ ಪಂಕಜ್. ನಿನ್ನಲ್ಲಿನಾ ಹೊಸ್ದಾಗಿ ಬಂದದಾ?
ರೇಡಿಯೋ ನೋಡು ಅಲ್ಲಿ. ನಾನು ಅವತ್ತಿಂದ ನೋಡ್ತಾ ಇದ್ದೀನಿ ನಡಿಯಲೇ. ಇವಾಗ ನೋಡು ನೀನು, ಇವಾಗ ಬಂದಿ ಹೋಗಲೇ. ಏನು ಇದು? ಅದಾ ಭಾಗ್ಯ ಕುಂಡು ಏನಂತಾರೆ? ಹಾಯ್.
ಹ್ಮ್ ನೀರು ಉಪ್ಪು ಹಾಕ್ತೀನಿ.
ಹಾಕಿ, ಖಾರ ಹಾಕಿ, ಉಪ್ಪು ಹಾಕಿ.
ಆಮೇಲೆ ಇನ್ನೇನು ಹಾಕ್ಬೇಕು?
ಆಮೇಲೆ ನಂಗೆ ಖಾರ.
ಹ್ಮ್ ಎಲ್ಲಿ ಏ ಅವನಿಗೊಂದು ಒಂದು ಪೀಸ್ ಕೊಡಪ್ಪ.
ಇಲ್ಲ. ಆ ಹ್ಮ್ ಜೊತೆ ಒಂದ್ಸರಿ ನೀನೇ ಹೋಗ್ಬಿಡು. ಗೋವಿಂದ.
ಏ ಹೆಂಗದು ಗೌರವ್ ಹೇಳ್ಕೊಡ. ರೈಟ್ ರೈಟ್.
ಅಲ್ಲೇ ಕೆಳಗಡೆ ಇದ್ದೆ, ಫೋನ್ ಮಾತಾಡ್ತೀನಿ. ಬೇಡ, ಇಲ್ಲ ಇಲ್ಲ.
ಕಾಲ್ ಹಾಕಲೆ ಒಳಗಡೆ.
ಏ ಇಲ್ಲ, ಸ್ಟ್ಯಾಂಡ್ ಐತಿ ಇಲ್ಲಿ.
ಅಭಿ, ನೀನ್ ಹೇಳಿದ್ದೇನು ನಮ್ಗೆ?
ಏನಂತ?
ಹಾ, ಏನ್ ಹೇಳು?
ನೀನ್ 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 ಸುಳ್ಳು ಹೋಗು.
ಇಲ್ಲ, ರೆಸ್ಟ್ ಹೋಗೋಣ.
ಸುಳ್ಳು ನಾನು ನೀನು ಹೇಳಿ.
ನೀನ್ ಹೇಳಿದ್ದೆಲ್ಲ ಸುಳ್ಳು. ನಂಬಡ ಬುಲ್ಡೆ ಬುಲ್ಡೆ ಏನದು? ಬುಲ್ಡೆ ದೊಡಪ್ಪ, ಬುಲ್ಡೆ ದೊಡಪ್ಪ ಅವರು. ನಾಳೆ ಏನ್ ಪ್ಲಾನ್ ಐತ್ ನಿಂದು?
ನಾಳೆ ಏನಿಲ್ಲ, ಡ್ಯೂಟಿ. ಹೊಲ ಉತ್ತಿದ್ರಾ?
ರಾಗಿ ಚೆಲ್ಲ. ಫಸ್ಟ್ ಹೇಳು, ಫಸ್ಟ್ ಹೇಳು.
ಅಷ್ಟೇ.
ಫಸ್ಟ್ ಹೇಳು. ಬ್ಯಾಂಗಲ್ ಬಂಗಾರಿ.
ಬ್ಯಾಂಗಲ್ಲು ಬಂಗಾರಿ ಬ್ಯಾಂಗಲ್ಲು
ಅಲ್ಲಿ ಅಲ್ಲಿ ಹಿಡೀರಿ, ಅಲ್ಲಿ.
ನೀನೇ ಕ್ವೀನು ಪಪ್ಪ ಪಪ್ಪ ಪಪ್ಪ.
ತೇನು ತೇನು.
ಆಮೇಲೆ
ದೇವರೇ ದೇವರೇ.
ಡ್ಯಾನ್ಸ್ ಆಡು.
ಇವಳು ಚಂದಿರನ ಊರಿನವಳೇ. ದೇವರೇ ಕೇಳಲೇ ಕೇಳಲ್ಲ ಕಣಲೇ.
ಬ್ಯಾಂಗಲ್ ಬಂಗಾರಿ.
ಯಾಕೋ ನಿನ್ ಮಗಳು ಹೇಳ್ತಾ ಇಲ್ಲ? ಹಾ, ಅವಳು ಇವಾಗ ಸೈಲೆಂಟ್ ಅಲ್ಲ ಅವಳೆ.
ಹಾ, ಕೂಸೋಬಿಡು.
ಲಿಪ್ಟಿಕ್ ಹೊಂಟಾಯ್ತದೆ, ಲಿಪ್ಟಿಕ್
ಗಡಿ ಹಿಡ್ಕೊ ಬಿದ್ದೈತ್ಯಾ.
ಲಿಪ್ಟಿಕ್ ಹೊಂಟಾಯ್ತದೆ.
ಮೋನಿಕಾ ಮೋನಿಕಾ.
ಕೈ ಬಿಟ್ಬಿಡ.
ಇವಾಗಷ್ಟೇ ದೇವಸ್ಥಾನ ಹತ್ರ ಬಂದ್ವಿ. ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಬಂದಿದ್ದೀವಿ ಇವಾಗ. ನಮ್ಮ ಅಜ್ಜಿಯವರು ದೇವ್ರಿಗೆ ಪ್ರಸಾದ ಮಾಡಿಸ್ತಾ ಇದ್ದಾರೆ ನೋಡಿ, ಎಲ್ಲ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ದೇವಸ್ಥಾನ ಹತ್ರ ಎಲ್ಲ ಪ್ರಸಾದ ಕೊಡ್ತಾಯಿದ್ರು, ಹಂಗೆ ಎಲ್ಲರೂ ಕುತ್ಕೊಂಡು ಇಸ್ಕೊಂಡು ತಿಂತಾಯಿದ್ವಿ. ನೋಡಿ ನಮ್ಮ ಹುಡುಗರೆಲ್ಲ ಕುತ್ಕೊಂಡು ಆಟ ಆಡ್ತಾವ್ರೆ. ನಮ್ಮ ಮಾಮರು ಕೂತಿದ್ದಾರೆ ಇಲ್ಲಿ. ನಮ್ಮ ಮಾಮವ್ರು ಇನ್ನೂ ಕೂಡ ಪ್ರಸಾದ ಕೊಡ್ತಾಯಿದ್ದಾರೆ ಎಲ್ಲರಿಗೂ. ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಬ್ಯಾಗ್ಗಳು ಮತ್ತು ಪಾತ್ರೆ ಎಲ್ಲ ಎತ್ಕೊಂಡ್ಬರ್ತಾ ಇದ್ದಾರೆ. ಪೂಜೆ ಮಾಡಿಸಿದ್ದೆಲ್ಲ ಒಳಗಡೆ ಇಟ್ಟಿದ್ವಿ ದೇವಸ್ಥಾನದಲ್ಲಿ ಅಂದ್ಬಿಟ್ಟು. ನೋಡಿ ನಮ್ಮ ಅಕ್ಕ ಎತ್ಕೊಂಬತ್ತಾವ್ರೆ. ನಾನು ಹಂಗೆ ಸ್ವಲ್ಪ ಮಾತಾಡಿಸ್ತಾ ಇದ್ದೆ ಅವ್ರನ್ನ. ನನ್ನ ಮಗಳು ಇಲ್ಲಿ ನಿಂತಿದ್ದಾಳೆ, ಅವಳನ್ನ ಮಾತಾಡಿಸ್ತಾ ಇದ್ದೆ. ಅವಳಂತೂ ಫುಲ್ಲು ರೆಡಿ ಆಗಿಬಿಟ್ರಂತೂ ಯಾರ ಜೊತೆನೂ ಮಾತಾಡೋದೇ ಇಲ್ಲ, ಒಬ್ಬಳೇ ಸೈಲೆಂಟಾಗಿ ನಿಂತಿರ್ತಾಳೆ. ಇವಾಗ ಎಲ್ಲರಿಗೂ ಪ್ರಸಾದ ಎಲ್ಲ ಕೊಟ್ಟಿದ್ದಾಯಿತು.
ನಾನು ಹಂಗೆ ಪ್ರಸಾದ ಇಸ್ಕೊಬರೋಣ ಅಂತ ಹೋಗಿ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕನ ಮಗಳು ವೀಡಿಯೋ ಮಾಡ್ತಾಯಿದ್ಲು ಕೂಡ, ಚಿಕ್ಕಿ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಅವಳೇ ಇಸ್ಕೊಂಡು ಮಾಡ್ತಾ ಇದ್ದಾಳೆ. ನಮ್ಮ ಮನೆಗೆ ಏನೇನೋ ಅವ್ರು ಬಂದುಬಿಟ್ರೆ ಅವರೇ ಇಸ್ಕೊಂಡು ವೀಡಿಯೋ ಮಾಡೋದು. ನಮ್ಮ ಅಕ್ಕನ ಮಗ ಆಗಲಿ ನಮ್ಮ ಅಕ್ಕನ ಮಗಳಾಗಲಿ ಮಾ ಅವರೇ ಮಾಡ್ತಾ ಇರ್ತಾರೆ ಲಾಗ್ಗೆ. ನೋಡಿ, ಅವಳೇ ಇಟ್ಕೊಂಡು ಮಾಡ್ತಾ ಇದ್ದಾಳೆ ವೀಡಿಯೋನ ಇವಾಗ. ನಾನು ಇವಾಗ ಪ್ರಸಾದ ಇಸ್ಕೊಂಡು ತಿಂತಾ ಇದ್ದೆ. ನಮ್ಮ ಮಾಮ ಹಂಗೆ ಬಂದರು. ನಮ್ಮ ಮಾಮವ್ರದ್ದು ಗಾಡಿ ಹೊಸ ಗಾಡಿ ತೊಗೊಂಡಿದ್ರು, ಅವ್ರದ್ದು ಇವಾಗ ಪೂಜೆ ಮಾಡಿಸ್ಬೇಕಿಲ್ಲಿ. ಎಲ್ಲರೂ ಸ್ವಲ್ಪ ಹೊತ್ತು ಇಲ್ಲಿಗೆ ಬಂದು ಕುತ್ಕೊಂಡಿದ್ವಿ, ಪ್ರಸಾದ ಎಲ್ಲ ಇಸ್ಕೊಂಡು ತಿಂದ್ಬಿಟ್ಟು. ನಮ್ಮ ಮಾಮರು ಹೊಸ ಗಾಡಿ ತಂದಿದ್ರು, ಇವಾಗ ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ. ಹೂನಾರೆಲ್ಲ ಹಾಕಿ ರೆಡಿ ಮಾಡಿಕೊಡ್ತಾ ಇದ್ದಾರೆ.
ಹಂಗೆ ನಾ ಸೂಪರ್ ಬಂತು ಇವಾಗ.
ಇವಾಗ ನಮ್ಮ ಮಾಮರ್ದು ಗಾಡಿ ಪೂಜೆ ಮಾಡಿಕೊಡ್ತಾ ಇದ್ರು. ಹಂಗೆ ಎಲ್ಲರೂ ಮಾತಾಡ್ಕೊಂಡು ನಿಂತಿದ್ವಿ. ಹಂಗೆ ನನ್ನ ಮಗಳು ನಿಂತ್ಕೊಂಡು ಬರ್ತಾಯಿದೆ, ಅವಳ ಜೊತೆ ಹಂಗೆ ಮಾತಾಡಿಕೊಂಡು. ಅವಳ ಜೊತೆ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಜಾಸ್ತಿ ಅವಳು ಏನೇನೋ ಬಂದರೆ ನನ್ನ ಹತ್ರನೇ ಜಾಸ್ತಿ ಇರೋದು ನೋಡಿ, ಇಷ್ಟು ಚೆನ್ನಾಗಿ ಇದು ಮಾಡ್ತಾ ಇರ್ತಾಳೆ. ದೇವಸ್ಥಾನ ಹತ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ ಅಲ್ಲಿಂದ. ನಾನು ನಮ್ಮ ಮಾಮ ನಮ್ಮ ಮಾಮನ ಮಕ್ಕಳುಗಳೆಲ್ಲ ಹೊರಟಿದ್ದೀವಿ ಅಲ್ಲಿ ಓಡಾಡ್ಕೊ ಬರೋಣ ಅಂದ್ಬಿಟ್ಟು. ಆ ಕಡೆ ಸೈಡು ನೀರು ಬರ್ತಾಯಿತ್ತು ಅಂದ್ಬಿಟ್ಟು ನಮ್ಮ ಮಾಮನ ಮಕ್ಕಳೆಲ್ಲ ರೋಡಲ್ಲೆಲ್ಲ ನೋಡಿ ಹೆಂಗೆ ಆಟ ಆಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲರೂ ಮಾತಾಡಿಕೊಂಡು ಎಲ್ಲರೂ ಆಯ್ ಮಾಡ್ತಾ ಇದ್ದಾರೆ ಲಾಕ್ಸ್ಗೆ. ಅಲ್ಲಿ ಜಾಗ ತುಂಬಾ ಚೆನ್ನಾಗಿದೆ ನೋಡೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲ ರೀಲ್ಸ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ ನಾನು.
ತೋರ್ಸು ಜ್ಯೋತಿ.
ನಾನು ಕಲ್ಯಾಣಿ ಹತ್ರ ಹೋಗೋಣ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕವ್ರು ಅವಾಗೆ ಎಲ್ಲ ಪೂಜೆ ಮಾಡ್ಕೊಂಡು ಹೋಗಿದ್ರು, ನಾನು ಇವಾಗ ಬಂದೆ. ಹಾಗೆ ಕೈ ಮುಖ ಬರೋಣ ಅಂದ್ಬಿಟ್ಟು. ಫುಲ್ಲು ನೀರಿದೆ ಕೆಳಗಡೆ ಎಲ್ಲನೂ, ಸುತ್ತ ಬರೋಕ್ಕೆ ಆಗಲಿಲ್ಲ ನೋಡಿ, ಫುಲ್ಲು ನೀರಿದೆ. ಹಾಗೆ ಕೈ ಮುಕ್ಕೊಂಡು ಬಂದೆ. ಹಂಗೆ ಇಲ್ಲಿ ಅಡುಗೆ ಮಾಡಿಸ್ತಾಯಿದ್ರು. ಹಂಗೆ ಎಲ್ಲರೂ ಇವಾಗ ಊಟ ಮಾಡಿಕೊಂಡು ಹೊರಟ್ವಿ ಮನೆಗೆ. ನನ್ನ ಮಗ ಆಯ್ ಮಾಡ್ತಾ ಇದ್ದಾನೆ ಲಾಗ್ಗೆ. ಇವಾಗ ಹೊರಟಿದ್ದೀವಿ.
Right, right. Right, right.
ಈಗಷ್ಟೇ ಮನೆ ತಗ ಬಂದ್ವಿ ನೋಡಿ. ನನ್ನ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ನಮ್ಮ ಮಾಮನ ಮಗನೂ ಅವಳು ಮಾಡ್ತಾ ಇದ್ದಾರೆ. ಹ್ಞೂ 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 ಹಾಯ್. ಹಾಂ
ಯೂಟ್ಯೂಬ್ ಚಾನಲ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ ಹ್ಞೂ
ಚಿಕ್ಕಮ್ಮಂಗೆ.
ಚಿಕ್ಕಮ್ಮ. ಹಾಂ
ಚಿಕ್ಕಮ್ಮಂಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಹ್ಞೂ ಹ್ಞೂ
ಗಲೀಜಾಗ್ಬಿಟ್ಟೈತೆ.
ಹಾಂ.